ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಶ್ಮಿ. ಇವತ್ತು ಕನ್ನಡದಲ್ಲಿ 4 ಸಾಲುಗಳನ್ನೇ ಹೇಳಬೇಕಂತ ಹೇಳಿ ತುಂಬ ಇಷ್ಟಪಡ್ತಾ ಇದ್ದೀನಿ. ಆ 4 ಸಾಲುಗಳು ನಮ್ಮ ಜೀವನದ ಬಗ್ಗೆ. ಅದು ಎರಡೇ ಅಕ್ಷರದಿಂದ ಹುಟ್ಟಿನಿಂದ ಸಾಯುವವರೆಗೂ ಯಾವ ಥರ ಇರುತ್ತೆ ಅನ್ನೋದು ಒಂದು ಅರ್ಥಪೂರ್ಣವಾದ ವಾಕ್ಯವಾಗಿದೆ. ನಮ್ಮ ಜೀವನ ಇರೋದೇ ಎರಡು ಅಕ್ಷರದಲ್ಲಿ. ಅದು ಹೇಗೆ ಅಂತ ನೋಡೋಣವಾ? ಭೂಮಿ ಎಂಬ ಎರಡು ಅಕ್ಷರದಲ್ಲಿ ಹುಟ್ಟಿ, ಜೀವ ಎಂಬ ಎರಡು ಅಕ್ಷರವನ್ನು ಪಡೆದು, ಎರಡು ಅಕ್ಷರದ ಗಂಟು, ಎರಡು ಅಕ್ಷರದ ಹೆಣ್ಣಾಗಿ, ಎರಡು ಅಕ್ಷರದ ಅಜ್ಜ ಅಜ್ಜಿ, ಎರಡು ಅಕ್ಷರದ ಅಪ್ಪ ಅಮ್ಮ, ಎರಡು ಅಕ್ಷರದ ಅಣ್ಣ ತಮ್ಮ, ಎರಡು ಅಕ್ಷರದ ಅಕ್ಕ ತಂಗಿಯೊಡನೆ ಸಂತೋಷದಿಂದ ಬೆರೆಯುತ್ತಾ, ಎರಡು ಅಕ್ಷರದ ಗುರುವಿನ ಬಲದೊಂದಿಗೆ ಎರಡು ಅಕ್ಷರದ ವಿದ್ಯಾ ಸಂಪಾದಿಸಿ, ಎರಡು ಅಕ್ಷರದ ಹಣ ಗಳಿಸುತ್ತಾ, ಎರಡು ಅಕ್ಷರದ ಸೋಲನ್ನು ನುಂಗುತ್ತಾ, ಎರಡು ಅಕ್ಷರದ ಕಷ್ಟವನ್ನು ದೂರವಿಡುತ್ತಾ, ಎರಡು ಅಕ್ಷರದ ಕೋಪವನ್ನು ತೊರೆಯುತ್ತಾ, ಎರಡು ಅಕ್ಷರದ ಸ್ನೇಹವನ್ನು ಬೆಳೆಸುತ್ತಾ, ಎರಡು ಅಕ್ಷರದ ಪ್ರೀತಿಯನ್ನು ಸಂಪಾದಿಸುತ್ತಾ, ಎರಡು ಅಕ್ಷರದ ನಾನು ಎಂಬ ಅಹಂಕಾರವನ್ನು ತೊರೆದು, ಎರಡು ಅಕ್ಷರದ ನಾವು ಎಂಬ ಮಮಕಾರ ಬೆಳೆಯುತ್ತಾ, ಎರಡು ಅಕ್ಷರದ ಜಾಣ್ಮೆ, ಎರಡು ಅಕ್ಷರದ ತಾಳ್ಮೆಯನ್ನು ಬೆಟ್ಟದಷ್ಟು ಬೆಳೆಸುತ್ತಾ, ಎರಡು ಅಕ್ಷರದ ಸಿಹಿದಾದ ಘಟನೆಗಳನ್ನು ನೆನೆಯುತ್ತಾ, ಎರಡು ಅಕ್ಷರದ ಕಹಿಯಾದ ಘಟನೆಯನ್ನು ಮರೆಯುತ್ತಾ, ಎರಡು ಅಕ್ಷರದ ಮುಪ್ಪು ಬಂದು ಎರಡು ಅಕ್ಷರದ ಸಾವು ಬರುವ ತನಕ ಎರಡು ಅಕ್ಷರದ ನಮ್ಮ ಮುಖದ ಮೇಲೆ ಎರಡು ಅಕ್ಷರದ ನಗು ಇದ್ದಿದ್ದೇ ಆದರೆ ಎರಡು ಅಕ್ಷರದ ಸ್ವರ್ಗ ನಮ್ಮ ಕೈಯಲ್ಲಿ. ಈ ಎರಡು ಅಕ್ಷರದ ಪದ ಎರಡು ಅಕ್ಷರದಿಂದ ನಮ್ಮ ಹುಟ್ಟಿನಿಂದ ಸಾಯುವವರೆಗೂ ನಮ್ಮ ಇಡೀ ಜೀವನವನ್ನೇ ರೂಪಿಸುವುದು ಕೇವಲ ಎರಡು ಅಕ್ಷರದಿಂದ. ನೋಡಿ, ನಾವೆಲ್ಲರೂ ಜೀವನ ಅಂದರೆ ಏನು, ಇಷ್ಟೆಲ್ಲ ಇದೆಯಲ್ಲಪ್ಪ ಅಂಥೇಳಿ ಇಷ್ಟೆಲ್ಲ ಕಷ್ಟಪಡ್ತೀವಿ. ಬಟ್ ನಮ್ಮ ಜೀವನ ಎರಡೇ ಅಕ್ಷರದಿಂದ ಪ್ರಾರಂಭವಾಗಿ ಎರಡೇ ಅಕ್ಷರದ ಒಳಗೆ ಕೊನೆಗೊಳ್ಳುತ್ತದೆ. ಇಷ್ಟೇನಾ ಜೀವನ? ಇಷ್ಟೇ ಅಲ್ವಾ ಜೀವನ? ಧನ್ಯವಾದಗಳು.